ಮಾತಿಗೆ ಎರಡು ಆಯಿತು.
ಇಲ್ಲ ಇಲ್ಲ ಸರ್, ಪರವಾಗಿಲ್ಲ, ಹಾಫ್ ಅನ್ ಅವರ್ ತಗೊಳ್ಳಿ ಸರ್. ಯಾಕಂದ್ರೆ ಇವತ್ತು ತುಂಬಾ ಚಂದ ಎಲ್ಲರೂ ಸ್ಮೈಲಿಂಗ್ ಫೇಸ್ ಅಲ್ಲಿ ಇದ್ದಾರೆ ಹೋಲ್ ಮೀಡಿಯಾ ಟೀಮ್ ಅವರು. ಸೊ you can take.
ಇಲ್ಲ, ಯಾವಾಗಲೂ ಹಾಗೆ ಇರ್ತಾರೆ. ಎಲ್ಲರಿಗೂ ನಮಸ್ಕಾರ. ಅದು ಹೆಂಗೆ ಹೇಳ್ತಾರಲ್ಲ ಇವರು ಪಾಪ, ಚಪ್ಪಾಳೆ ಕೊಡಿ ಚಪ್ಪಾಳೆ ಕೊಡಿ ಅಂತ ಹೇಳ್ತಿದ್ದಕ್ಕೆ ಪ್ರತಿಕ್ರಿಯೆ ನಾನೇ ಕೊಟ್ಟಿದ್ದಕ್ಕೆ ಮೈಕ್ ನಮ್ಮ ಕೈಲೇ ಕೊಟ್ಬಿಟ್ರು, ಮಾತಾಡಬೇಡಿ ನೀವು ಅಂತ. ಎನಿವೆ, ತುಂಬ ಧನ್ಯವಾದಗಳೆಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ. ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಮೊನ್ನೆ ಒಂದು ಪತ್ರಿಕಾಗೋಷ್ಠಿಲಿದ್ದೆ. ಪಾಪ ಯಾರು ತಮಿಳ್ನಾಡಿಂದ ಒಬ್ಬ ಡೈರೆಕ್ಟ್ರು ಬಂದು ಇಲ್ಲಿ ಸಿನಿಮಾ ಮಾಡಿ ಮಾಧ್ಯಮದ ಜನ ಬಂದಿಲ್ಲ ಅಂತ. ಅವಾಗ ಆ ನೋವು ನನಗೂ ಇತ್ತು. ಏನಪ್ಪ ಈ ಥರದ್ದು ಒಂಚೂರು ಅವನಿಗೆಲ್ಲೋ ಸರ್ ನಾವು ಅಲ್ಲಿ ಪ್ರೆಸ್ ಮೀಟ್ ಕರೆದ್ರೆ ಅಷ್ಟು ಜನ ಬರ್ತಾರೆ, ಇಲ್ಲೇನು ಸಾರ್ ಹಿಂಗೆ, ನಾವು ಇಲ್ಲಿಯವರ ಅಂತ. ಅದಕ್ಕೆ ಅನೇಕ ಕಾರಣಗಳಿದೆ ಬಿಡಪ್ಪ ಅಂತ ನಾನು ಸಮಾಧಾನ ಮಾಡಿದ್ದಾಯಿತು. ಬಟ್ ನನಗೆ ಗೊತ್ತಿರಾಗೆ ನಮ್ಮ ಮಾಧ್ಯಮ ಪ್ರತಿನಿಧಿಗಳು ಯಾವಾಗಲೂ ಕನ್ನಡ ಸಿನಿಮಾಗಳನ್ನು ಬೆಳೆಸ್ಕೊಂಡೇ ಬಂದಿದ್ದಾರೆ, ಅದ್ರ ಬಗ್ಗೆ ಅನುಮಾನ ಇಲ್ಲ. ಯಾಕೆಂದರೆ ನಾನು ಕೂಡ 28 ವರ್ಷಗಳಿಂದಲೂ ಚಿತ್ರರಂಗದಲ್ಲಿ ಇನ್ನೂ ಉಳಿದಿದ್ದೀನಿ ಅಂತಂದರೆ ಅದಕ್ಕೆ ನಿಮ್ಮಂಥರ ಅನೇಕರ ಸಹಕಾರ ಇರೋದ್ರಿಂದಲೇ ಇದ್ದೀನಿ. ಅನೇಕ ಏಳು ಬೀಳುಗಳ ನಡುವೆ ಇನ್ನೂ ಚಾಲ್ತಿಲಿದ್ದೀವಿ ಅಂತಂದರೆ ಅದು ಚಿಕ್ಕ ವಿಚಾರ ಖಂಡಿತ ಅಲ್ಲ. ಇನ್ನು ನಾನು ಡೈರೆಕ್ಟರ್ ಕುಮಾರ್ ಬಗ್ಗೆ ಹೇಳಬೇಕು ಅಂತಂದರೆ, ಮೊದಲು ನಮ್ಮ ಚೇಂಬರ್ ಆದಾಗ ಆರಂಭದ ದಿನಗಳಲ್ಲೇ ಗಾಯತ್ರಿ ಅಂತ ಒಂದು ಸಿನಿಮಾನ ತೊಗೊಂಬಂದರು. ಬಹುಶಃ ಸಿನಿಮಾ ನಮ್ಮ ಚೇಂಬರ್ನಲ್ಲಿ 25 ದಿವಸ ಕಂಡ ಮೊದಲ ಚಿತ್ರ ಅದು. ಅದಕ್ಕಿಂತ ಮುಂಚೆ ಯಾವ ಸಿನಿಮಾನ ಅಷ್ಟು ದಿವಸ ಓಡಿರಲಿಲ್ಲ. ಅದೊಂದು ಹೆಗ್ಗಳಿಕೆ ನನ್ನ ಸಂಸ್ಥೆಗೆ. ಅಂಥ ಒಂದು ಸಿನಿಮಾನ ಆರಂಭದ ದಿನಗಳಲ್ಲಿ ನನ್ನ ವಾಣಿಜ್ಯ ಮಂಡಳಿಗೆ ನೀಡಿದಂಥ ನಿರ್ದೇಶಕ. ಮೊನ್ನೆ 2-3 ದಿವಸ ಪ್ರೆಸ್ ಮೀಟ್ ಯಾವುದೋ ಬೇರೆ ಬೇರೆ ಕಾರಣದ ಕರೆದಾಗ ನಾನು ಹೋಗೋಕ್ಕಾಗಿರಲಿಲ್ಲ, ಮುಹೂರ್ತಕ್ಕೆ ಹೋಗೋಕ್ಕಾಗಿರಲಿಲ್ಲ. ಜೊತೆಗೆ ಮೊನ್ನೆ ಟೀಸರ್ ರಿಲೀಸ್ ಮಾಡಿದಾಗಲೂ ಪತ್ರಿಕಾಗೋಷ್ಠಿ ಇತ್ತು, ಬರೋಕ್ಕಾಗಲಿಲ್ಲ ಅಂತಂದರು. ಇವತ್ತು ಆಪಾದನೆ ಮೇಳಗಳ ಆಪಾದನೆ ಇತ್ತು. ಇಲ್ಲಪ್ಪ ನಾನು ಬಂದೇ ಬರ್ತೀನಿ ಇವತ್ತು. ನಾನು ಹೇಳಿದೆ, ಚಿತ್ರ ಬಿಡುಗಡೆಗಾಗಿ ಇಟ್ಕೊಂಡಿರ್ತಕ್ಕಂಥ ಪತ್ರಿಕಾಗೋಷ್ಠಿಯಲ್ಲಿ ನಾನು ಮಾತಾಡೋದಂಥದ್ದು ಏನಿರುತ್ತೆ, ನೀವುಗಳು ಮಾತಾಡಬೇಕಾಗತ್ತೆ, ನಿಮ್ಗಳದ್ದು ಕೆಲಸ ಅದು ಅಂತ ಹೇಳಿದೆ. ಇಲ್ಲ ಸರ್ ನೀವು ಬರಲೇಬೇಕು ಅಂತಂದರು. ಅವರ ಪ್ರೀತಿಗೆ ಮಣಿದು ನಾನು ಬಂದೆ. ಸೊ ಟೀಸರ್ ನೋಡಿದೆ, ಸಾಂಗ್ ನೋಡಿದೆ. ಬಹುಶಃ ಅದೆಲ್ಲವೂ ಕೂಡ ನೀವು ತಾಂತ್ರಿಕವಾಗಿ ಆಗಿದೆ, ಕಲಾವಿದರು ಹೇಗೆ ಬಳಕೆ ಮಾಡ್ಕೊಂಡಿದ್ದಾರೆ, ನಿರ್ದೇಶನದ ತಾಕತ್ತು ಅವ್ರಿಗೆ ಎಷ್ಟಿದೆ ಅಂತ ಬಹುಶಃ ಈಗ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ. ಈಗ ನಾನು ಹೇಳಿದಾಗ ಅದು ಹೊಗಳಿಕೆನೂ ಆಗ್ಬೋದು ಅಥವಾ ತೆಗಳಿಕೆನೂ ಆಗ್ಬೋದು, ಇನ್ನೊಂದು ಮುಖಸೂಚಿ ಕೃಷ್ಣೇಗೌಡ ಹೇಳ್ತೇನೆ ಅಂತ ಅನ್ಬೋದು. ಅದೆಲ್ಲವನ್ನು ಬಿಟ್ಟು ನಿಮಗಂತೂ ಒಂದು ತಲೆಯಲ್ಲಂತೂ ಇದೆ. ಯಾಕೆಂದರೆ ಬೆಳಗ್ಗೆ ನಿಮ್ಮ ವೃತ್ತಿಪರತೆನೇ ಅದೇ ಆಗಿರೋದ್ರಿಂದ, ವೃತ್ತಿಲೇ ಪ್ರತಿನಿತ್ಯ ನೀವು ಇಂಥದ್ದೇ ಸಿನಿಮಾಗಳು ನೋಡೋರಾಗಿರೋದ್ರಿಂದ ನಾವು ಅದರ ಬಗ್ಗೆ ಅತಿ ಹೆಚ್ಚು ಮಾತಾಡೋದಕ್ಕಿಂತ, ಬಟ್ ಒಂದೇನಪ್ಪ ಅಂತಂದರೆ ಈತನ ಬಗ್ಗೆ ನನಗೆ ತುಂಬ ಗೌರವ ಇರೋದೇನು ಅಂತಂದರೆ, ಒಂಥರ ಹುಡುಕಾಟದ ಜೀವಿ, ಏನೋ ಹುಡುಕ್ತಿರ್ತಾನೆ, ಯಾವುದೋ ಕಥೆಗಳು ಹುಡುಕ್ತಿರ್ತಾನೆ. ಮೊನ್ನೆ ಯಾವುದೋ 18 ಎಕರೆ ಲಕ್ಕಪ್ಪ ಅಂತ ಒಂದು ಸಿನಿಮಾ ಮಾಡ್ಕೊಂಡ್ಬಂದ್ಬಿಟ್ಟ ಸರ್. ಅವಾಗ ಭೂಮಲ್ಲಿ ಈ ಒಂದೊಂದು ಸೈಟ್ ನಾಲ್ಕು ನಾಲ್ಕು ಜನಕ್ಕೆ ಮಾರ್ಬಿಡ್ತಾರೆ, ಪಾಪ ಅಮಾಯಕರು ಯಾರೋ ತಗೊಂಡು ಬಲಿಪಶು ಆಗ್ಬಿಡ್ತಾರೆ. ಏ ಒಳ್ಳೆ ಕಾಸು ಹೊಡ್ಕೊಂಡು ಮಾಡೋ ಇದು ಈಗ ಕರೆಂಟ್ ಅಫೇರ್ಸ್ ಅದು. ಈಗ ರೈಟ್ ಸೈಟ್ ವ್ಯಾಲ್ಯೂ ಭೂಮಿ ಬೆಲೆ ಏರ್ತಿದ್ದಾಗೇನೆ ಅವ್ರು ನಾಲ್ಕು ನಾಲ್ಕು ಜನಕ್ಕೆ ಮಾರ್ತಾರೆ. ಯಾಕೆಂದ್ರೆ ನಾನು ಕೂಡ ಈಗ ಅದರಲ್ಲಿ ಒಬ್ಬ ಪೇಷಂಟೆ. ಯಾಕೆಂದ್ರೆ ನಾನೆಲ್ಲ ಒಂದು ಕಡೆ ನಾನೀಗ 18 ವರ್ಷದಿಂದ ಒಂದು ಸೈಟ್ ತೊಗೊಂಡಿದ್ದೆ. ಅವ್ರಿಗೆ ಮೂರನೇ ಹೆಂಡ್ತಿ ಇದ್ನಂತೆ ನನಗೆ ಸೈಟ್ ಮಾರ್ದನಿಗೆ. ಅವ್ನು ಕೇಸ್ ಹಾಕೋನಿಗೆ ನನ್ನ ಮೇಲೆ, ನಾನು ಮೂರನೇ ಹೆಂಡ್ತಿ ಮಗ ಅಂತ. ಈಗ ಅದೊಂದು ಹೊಸ ಅನುಭವ, ಆಗಲೇ ಹೇಳ್ದಂಗೆ ಇದೊಂದು ಹೊಸ ಅನುಭವ. ಈಗ ಸೈಟ್ ಮಾರೋರಿಗೆ ನಿಮ್ಗೆ ಎಷ್ಟು ಜನ ಹೆಂಡ್ತಿದ್ದೀರ ಅವರಪ್ಪ, ಇದೆಷ್ಟೇ ಜನ ಈ ವಂಶವೃಕ್ಷದಲ್ಲಿ ಇವೆಲ್ಲವನ್ನೂ ಸೇರಿಸ್ಕೊಡಪ್ಪ ಅಂತ ಒಂದು ಕೇಳುವ ಒಂದು ಹೊಸ ಅನುಭವ ನನಗಾಯ್ತು ಆಗ್ಲೇ ಹೇಳ್ದಂಗೆ. ಅಲ್ಲ, ವಂಶವೃಕ್ಷದಲ್ಲಿ ಅವ್ರು ಬಿಟ್ಟು ಹಾಕ್ಬಿಟ್ಟಿರ್ತಾರೆ. ಅದರಲ್ಲಿ ಮೊದಲನೇ ಹೆಂಡತಿ ಮಗ ಸೈನ್ ಹಾಕಿದ ನನಗೆ. ಮೊದಲನೇ ಹೆಂಡತಿ ಸತ್ತೋಗಿದ್ದಾನೆ, ಮೊದಲನೇ ಹೆಂಡತಿ ಮಗ ಸೈನ್ ಹಾಕಿದ್ದಾನೆ. ಇಷ್ಟು ವರ್ಷ ಯಾರೂ ಮಾತಾಡ್ಸಿಲ್ಲ. ಈಗ ಅವ್ನು ಮೂರನೇ ಹೆಂಡತಿ ಮಗ ಅಂತ ಕೇಸ್ ಹಾಕಿದ. ಹಂಗೆ ಅದಕ್ಕೆ ನನಗೂ ನಾನೇ ಪೇಷಂಟ್ ಇದ್ದೀನಪ್ಪ, ಅದರಲ್ಲಿ ಒಂದು ಒಳ್ಳೆ ಸಿನಿಮಾ ಮಾಡ್ತಿದ್ಯಾ ಫಸ್ಟ್ ಮಾಡು ಅಂದ್ರೆ ಜನಕ್ಕೆ ಒಂದು ಅವೇರ್ನೆಸ್ ಕೊಡುವಂಥ ಸಿನಿಮಾಗಳ ಬಗ್ಗೆ ಹುಡುಕಾಟ ಮಾಡ್ತಿರ್ತಾನೆ. ಈಗಲೂ ಕೂಡ ಅವರು ಅಲ್ಲಿ ಕಥೆಯಲ್ಲಿ ಹೇಳೋದು ರೀತಿ ನೋಡಿದ್ರೆ ಬಹುಶಃ ಅದು ನಡೆದಂಥ ಕತೆ, ಮೋಸ್ಟ್ಲಿ ಹೆಣ್ಮಕ್ಳನ್ನ ಬೇರೆ ಕಡೆಗೆ ಮಾರೋ ಕತೆ ಇರ್ಬೋದು ಅಂತ ಅನ್ಕೋತೀನಿ. ಸಿನಿಮಾದ ಗುಣಮಟ್ಟ ಅಥವಾ ತಾಂತ್ರಿಕವಾಗಿ ಅಥವಾ ಚಿತ್ರೀಕರಣನ ದೌರ್ಬಲ್ಯ ಅಥವಾ ನಾವು ಚಿತ್ರ ಮಾಡ್ಬೇಕಂತಂದ್ರೆ ಕೆಲವು ಹಣಕಾಸಿನ ಮುಗ್ಗಟ್ಟಿನಿಂದಲೋ ಅಥವಾ ಇನ್ನೇನೋ ಒಂದು ರೀತಿಯಲ್ಲಿ ಒಂದು ಸ್ವಲ್ಪ ದುರ್ಬಲ ಆಗ್ಬೋದು ಅನ್ನೋದು ಬಿಟ್ಟರೆ, ಬಟ್ ಯಾವುದೋ ಒಂದು ಗಟ್ಟಿ ಕಥೆಯನ್ನ ನಾನು ಹೇಳಕ್ ಹೊರಟಿದ್ದೀನಿ ಅಂತಂದಾಗ ಅಲ್ಲಿ ನಾಲ್ಕು ಶಾಟ್ ಕಡಿಮೆ ತೆಗೆದ್ರು ಕತೆ ನೋಡಿಸುತ್ತೆ. ಅಥವಾ ಯಾವುದೋ ಲೊಕೇಶನ್ ಹಿಂಗೇ ಬೇಕು, ಆ ಸಿನಿಮಾಕ್ಕೆ ಸೆಟ್ಟೆ ಹಾಕಬೇಕು, ಆ ಥರದ್ದೇ ಕಲಾವಿದರು ಬೇಕು ಅನ್ನೋದು ಬಿಟ್ಟು ಕೂಡ ಒಂದು ಕತೆ ಹೇಳ್ತಾ ಹೋಗುತ್ತೆ. ಯಾಕೆಂದ್ರೆ ನಿಮಗೆಲ್ಲ ಗೊತ್ತಿರೋಂಗೆ ತಿಥಿಯಿಂದ ಹಿಡಿದು 3-2 ಏನೋ ಒಂದು ಸಿನಿಮಾ ಬಂತು, ಆ ಥರದ ಸಿನಿಮಾಗಳಿಂದ ಹಿಡಿದು ಕಲಾವಿದರಿಂದಲೇ ಕತೆ ಗಟ್ಟಿಯಾಗಿದ್ದು, ನಿರ್ದೇಶಕನೇ ಹೀರೋ ಆದ್ರೆ ಸಿನಿಮಾ ಓಡಿರೋದ್ರೆ ಪುಟ್ಟಣ್ಣ ಕಣಗಾಲಿನಿಂದ ಇವತ್ತಿನ ಭಟ್ಟನವರೆಗೆ ಮತ್ತು ಇಲ್ಲಿಂದ ಮುಂದುವರೆಗೂ ನಾವು ಸಿನಿಮಾಗಳು ನೋಡ್ತಾ ಬಂದಿದ್ದೀವಿ, ಗೆದ್ದಿರೋದು ನೋಡಿದ್ದೀವಿ. ಇಲ್ಲಿ ಕಥೆ ಜೊತೆಗೆ ನಿರ್ದೇಶಕ ಹೀರೋ ಆದ್ರೆ ಖಂಡಿತ ಸಿನಿಮಾ ಗೆದ್ದೇ ಗೆಲ್ತವೆ, ಗೆದ್ದಿದ್ದಾವೆ. ಅದಕ್ಕೆ ಪೂರಕವಾಗಿ ನಿಮ್ಮೆಲ್ಲರ ಸಹಕಾರ ಇದ್ದೇ ಇರುತ್ತೆ. ಈ ಥರ ಈ ಸಮಾಜ ತಿದ್ದುವ ಮತ್ತೆ ಸಮಾಜಕ್ಕೆ ಒಂದೇನೋ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವ ಇದೇ ಥರದ ಸಿನಿಮಾಗಳನ್ನ ಮಾಡ್ತಾ ಬರ್ತಿದ್ದಾರೆ ಅವರು. ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಇವರು ಮುಂದೂ ಕೂಡ ಇದೇ ಥರದ ಹುಡುಕಾಟದಲ್ಲೇ ಸಿನಿಮಾಗಳನ್ನ ಮಾಡ್ತಿರ್ಲಿ ಅಂತೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ನಾನು ಹೇಳಬೇಕು ಅಂತಂದರೆ, ಮೊದಲೇ ನಾನು ಸಿನಿಮಾಗಳೆಲ್ಲ ಮಾಡ್ತಾ ಇದ್ದೆ. ಕೋ ಪ್ರೊಡ್ಯೂಸರ್ ಆಗಿ ಮಾಡಬೇಕಾಗಿದ್ರೆ ತುಂಬ ಸಿನಿಮಾಗಳು ಮಾಡಿದ್ದೀನಿ. ತುಂಬ ಸಿನಿಮಾಗಳು ಮಾಡಿದ್ದೀನಿ. ಹೀಗೆ ಸಿನಿಮಾ ಒಂದು ಬೇಜಾರಾಗಿ ಸುಮ್ಮನೆ ನಾನು ಸಿನಿಮಾ ಮಾಡಬಾರ್ದು ಅಂತ ಸುಮ್ಮನೆ ಇದ್ದಾಗ ಇವರು ಒಂದು ಕತೆ ಹೇಳಿ ಸಿನಿಮಾ ಮಾಡಿ ಅಂತ ನನಗೆ ವಿ ಕುಮಾರ್ ಅವರು ಬಂದರು. ಸರಿ, ಆ ಸಿನಿಮಾ ಮಾಡೋಣ, ನೀವು ಕತೆ ಹೇಳಿ ಅಂತೇಳಿ ಕತೆ ತುಂಬ ಇಷ್ಟ ಆಯಿತು. ಸರಿ, ನಾನು ಪ್ರೊಡ್ಯೂಸ್ ಮಾಡ್ತೀನಿ, ನೀವು ಸಿನಿಮಾ ಮಾಡಿ ಅಂತೆಲ್ಲ ಹೇಳಿಬಿಟ್ಟು ಆ ಸಿನಿಮಾಗೆ ಹೋದಾಗ ಇವರು ನನಗೆ ಪರಿಚಯ ಆದರು. ಆ ಪರಿಚಯ ಆದಾಗ ಮನಸ್ಸಲ್ಲಿ ಏನೋ ನೋವಿಟ್ಕೊಂಡು ತುಂಬ ಇದನ್ನು ಇದು ಮಾಡ್ತಾ ಇರಬೇಕಾಗಿದ್ದಾಗ ಏನು ನೋವು ಇಟ್ಕೊಂಡಿದ್ದೀನಿ ಅಂತ ಕೇಳಿದೆ ನಾನು. ಸರ್, ಹಿಂಗೆ ಪ್ರಾಜೆಕ್ಟ್ ಮಾಡಿದ್ದೀನಿ, ತುಂಬ ನೋವಲ್ಲಿ ಮಾಡಿದ್ದೀನಿ, ಆ ಪ್ರಾಜೆಕ್ಟ್ ರಿಲೀಸ್ ಆಗಬೇಕಾದ್ರೆ ನೀವು ಸ್ವಲ್ಪ ನನಗೆ ಹೆಲ್ಪ್ ಮಾಡಿದ್ರೆ ಇದು ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು, ಆ ಸಿನಿಮಾ ನಾನು ನೋಡ್ಬಿಟ್ಟು ತೀರ್ಮಾನ ತೊಗೊತೀನಿ ಅಂತ ಹೇಳಿದೆ ನಾನು ಅವ್ರಿಗೆ.
ಆ ಸಿನಿಮಾನ ನೋಡ್ಬಿಟ್ಟಾದ್ಮೇಲೆ ನನಗೆ ಗೊತ್ತಾಯಿತು, ಇವರಲ್ಲಿ ಒಂದು ಒಳ್ಳೆ ಕಲೆ ಇದೆ, ಒಂದು ಒಳ್ಳೆ ಇದಿದೆ, ಇವ್ರಿಗೊಂದು ಭವಿಷ್ಯ ಇದೆ ಅಂದ್ಬಿಟ್ಟು ಆ ಸಿನಿಮಾಗೆ ನಾನು ರಿಲೀಸ್ ಮಾಡ್ತೀನಿ, ಎಲ್ಲ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಹೇಳಿ ಅದನ್ನು ಕೈಗೊಂಡ್ಕೊಂಡು ಇಲ್ಲಿವರೆಗೂ ತಂದಿದ್ದೀವಿ ನಾವು. 18ನೇ ತಾರೀಕು ರಿಲೀಸ್ ಆಗೋವರೆಗೂ ತಂದಿದ್ದೀನಿ. ಇದು ಹೀಗೆ ಅವರಿಗೆ ಒಂದು ಒಳ್ಳೆ ಯಶಸ್ಸು ಕೊಟ್ಟು ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಹೇಳೋದೇನೆಂದರೆ, ಆ ಸಿನಿಮಾ ತೆಗಿಬೇಕಾಗಿರ ಇದ್ದರೆ ತುಂಬ ಕಷ್ಟಪಟ್ಟಿದ್ದಾರೆ. ಆ ಕಷ್ಟಗಳನ್ನ, ಆ ಕಷ್ಟದಲ್ಲಿ ಏನು ಇರುತ್ತೆ ಒಬ್ಬ ಡೈರೆಕ್ಟರ್ಗೆ ಅಂತ ಅಂದರೆ, ಸಿನಿಮಾ ಅಂದರೆ ಏನೋ ತಿಳ್ಕೊಂಬಿಡ್ತಾರೆ. ಅಷ್ಟೇ ಕಷ್ಟ, ಅಷ್ಟೇ ಒಂದೊಂದು ವಿಧಾನನೂ ಇರುತ್ತೆ ಅವ್ರಿಗೆ. ಅವ್ರದ್ದೇ ಆದ ಒಂದು ಕನಸಿರುತ್ತೆ. ಆ ಕನಸಿಗೆ ಎಷ್ಟು ಜನ ತೊಂದರೆಗಳು ಕೊಡ್ತಾರೆ, ಎಷ್ಟು ಜನ ಇದನ್ನು ಮಾಡ್ತಾರೆ ಅಂತ ತುಂಬ ನಾನು ಹೇಳಬೇಕಾಗಿರೋದು ಏನೂ ಇಲ್ಲ, ಮುಂದೆ ನಿಮಗೆ ಗೊತ್ತಾಗುತ್ತೆ. ಯಾವುದೇ ರೀತಿ ಯಾರೇ ಆಗಿರಲಿ, ಒಬ್ಬ ಪ್ರೊಡ್ಯೂಸರ್ಸ್ ಅಂತ ಬಂದಾಗ ದಯವಿಟ್ಟು ಒಬ್ಬ ಡೈರೆಕ್ಟರ್ಸ್ಗೆ ಕಷ್ಟ ಕೊಡಬೇಡಿ. ನಾನು ಕೇಳೋದಿಷ್ಟೇ. ಯಾಕಂದರೆ ಒಂದು ಕತೆ ಮಾಡಬೇಕಾದ್ರೆ ಅವ್ರಿಗೆ ಒಂದು ಏನೋ ಒಂದು ಇರುತ್ತೆ ಕನಸು. ಅವ್ರಿಗೆ ಕನಸು ಬಿಟ್ಟಾಗ ಆ ಕತೆ ಬರುತ್ತೆ, ಸಿನಿಮಾನು ಚೆನ್ನಾಗಿ ಬರುತ್ತೆ. ಏನೋ ಒಂದು ಎಲ್ಲರೂ ಕೇಳ್ದಂಗೆ ಇರುತ್ತೆ. ಯಾರೋ ಮಾತು ಕೇಳಿ ಒಂದು ಇದನ್ನು ಮಾಡಿದಾಗ ಏನಾಗುತ್ತೆ, ಪ್ರತಿಯೊಂದು ಟೀಮು ಹೊರಟೋಗ್ಬಿಡುತ್ತೆ, ಸಿನಿಮಾನೇ ಕೆಟ್ಟೋಗ್ಬಿಡುತ್ತೆ. ಯಾವತ್ತೂ ಆ ಕೆಲಸ ಯಾವ ಪ್ರೊಡ್ಯೂಸರು ಮಾಡಬಾರ್ದು. ಇದನ್ನು ನಾನು ಕೇಳ್ಕೊತೀನಿ. ದಯವಿಟ್ಟು ಯಾರೇ ಒಬ್ಬರು ಡೈರೆಕ್ಟರ್ ಇರ್ಬೋದು, ಅವ್ರಿಗೆಲ್ಲರೂ ಒಂದು ಇದನ್ನು ಕೊಡಿ. ಅವರು ತುಂಬ ಆ ಸಿನಿಮಾಗಳಿಗೆ ಏನೋ ಒಂದು ಒಳ್ಳೆ ಕತೆ ಕೊಟ್ಟು ಪ್ರತಿಯೊಬ್ಬರಿಗೂ ಏನೋ ಒಂದು ಮೂಡಿಸೋದಕ್ಕೆ ಹೊರಟಿರ್ತಾರೆ ಅವರು. ಪ್ರತಿಯೊಬ್ಬರು ಹೊಸ ನಾಯಕರನ್ನ ಮಾಡೋದು ಅಷ್ಟು ಸುಲಭ ಅಲ್ಲ. ಎಲ್ಲ ಹೇಳ್ತಾರೆ ಸುಮ್ಮನೆ ಈ ಸಿನಿಮಾದಲ್ಲಿ ಅವ್ರು ಬಂದರು ಇವ್ರು ಬಂದರು ಸ್ಟಾರ್ ಹಾಕ್ತಾರೆ, ಸ್ಟಾರ್ ಹಣೆ ಬರ ಇದ್ರೆ ಸ್ಟಾರ್.
ನಮಸ್ಕಾರ ಮಾಡ್ತೀನಿ. ಈ ಕತೆ ನಾನು ಸುಮಾರು ಜನಕ್ಕೆ ಕೇಳಿದೆ. ನಾನು ಮಾಡಲ್ಲ, ಪ್ರೊಡ್ಯೂಸ್ ಮಾಡಲ್ಲ ಅಂತ ಅಂದರು. ಆಮೇಲೆ ಇನ್ನು ಕೆಲವರು ಆಶ್ವಾಸನೆ ಕೊಟ್ಟರು. ಒಂದು 2 ವರ್ಷ ಟೈಮ್ ವೇಸ್ಟ್ ಆಯಿತು. ಕರೋನಾಕ್ಕಿಂತ ಮುಂಚೆ ಈ ಕತೆ, ಮೂಲ ಕತೆ ನಾನು ಫುಲ್ ಹೇಳಿದೆ ಅವ್ರಿಗೆ, ಪ್ರೊಡ್ಯೂಸರ್ಸ್ಗೆ. ಸುಮಾರು ಪ್ರೊಡ್ಯೂಸರ್ಸ್ ಗಾಂಧಿನಗರದಲ್ಲಿ ಕರೆಸಿ ಕರೆಸಿ ನನಗೆ ತುಂಬ ಅವಮಾನ ಆಯಿತು ಕೆಲವು ಕಡೆ. ಅವಮಾನ ಆದಮೇಲೆ ತಡಿ, ಇದು ಈಗ ಈ ಕನಸಿನ ಪ್ರಾಜೆಕ್ಟ್ ಇದು ಹೆಂಗಾರ ಮಾಡಿ ಆಚೆ ತರಬೇಕು ಅಂತ ಅಂದ್ಬಿಟ್ಟು ನಾನು ತುಂಬ ತುಂಬ ಮನಸ್ಸಿಗೆ ನೋವಾಯಿತು. ಈ ಕತೆ ಮೂಲ ಎಲ್ಲಿ ಹುಟ್ಟಿತು ಅಂತಂದರೆ ಬಾಂಬೆಲಿ ಹುಟ್ಟಿತು. ಈ ಬಾಂಬೆಗೆ ನಾನು TV rights, dubbing rights ಎಲ್ಲ ಮಾಡ್ಕೊಂಡು ಹೋಗಿ ಬಿಸ್ನೆಸ್ ಮಾಡ್ತೀನಿ. ಅಲ್ಲಿ ನಮ್ಮ ಸ್ನೇಹಿತರು ಒಬ್ಬರಿದ್ದರು, ನರೇಶ್ ಪಾಟೀಲ್ ಅಂತ. ಅವರು ಹೋದಾಗ, ನೀವು ಡೈರೆಕ್ಟರ್ ಅಲ್ವಾ, ಡೈರೆಕ್ಟರ್ ಅಲ್ವಾ, ನೀವು ಬನ್ನಿ ಸರ್, ಒಂದು ಒಳ್ಳೆ ನಿಮ್ಮ ಹತ್ರ ಮಾತಾಡ್ಬೇಕು, ಬನ್ನಿ ಸರ್ ಅಂತ ಅಂದರು. ವಯಸ್ಸಾದ ವೃದ್ಧೆ ವೇಶ್ಯೆ ಅವರು.
ಆ ವೇಶ್ಯೆ ಪರಿಚಯ ಮಾಡಿಕೊಟ್ರು. ಇಲ್ಲಿ ಬಾಂಬೆ ಸೆಂಟ್ರಲ್ಲಿ ಒಂದು ಹೋಟ್ಲು, ಅಲ್ಲಿ ಪರಿಚಯ ಮಾಡಿಕೊಟ್ರು. ಅವ್ರು ನೋಡಿದ್ರೆ ಅಣ್ಣನ ಮುದುಕಿ ಆಗ್ಬಿಟ್ಟಿದ್ದಾರೆ ಈಗ. 90ರ ದಶಕದಲ್ಲಿ ನಡೆದಿರೋಂಥ ಘಟನೆ ಇದು. ಅಂದರೆ ಅವ್ರ ವೇಷ ಈಗ ಕಥೆಯಲ್ಲಿ ನಾಯಕ ನಾಯಕಿ ಮಾಡಿದಾರೆ ನಮ್ಮ ಇದರಲ್ಲಿ, ಅವರ ಮೂಲ ಅವ್ರಿದಾರಲ್ಲ, ಅವ್ರು ತೀರೋಗ್ಬಿಟ್ಟಿದ್ದಾರೆ. ಅವ್ರ ಫ್ರೆಂಡು ಇವ್ರ ಅಜ್ಜಿ ನನಗೆ ಕಥೆ ಹೇಳಿದ್ರು. ನೋಡ್ರಿ, ಅವ್ರದ್ದು ಲೈಫು ಈ ವೇಷ ಅಡ್ಡಕ್ಕೆ ತಗೊಂಡೋಗಿ ತಗ್ಲಾಕ್ಸಿ ಅಮಾಯಕರನ್ನ ತಗೊಂಡೋಗಿ ಹಾಳು ಮಾಡ್ತಾರಲ್ಲ ಕೆಲವರು, ಆ ಘಟಕದಲ್ಲಿ ನಡೆದಿರೋಂಥ ಘಟನೆ ಅದು. ಆ ಕತೆ ನನಗೆ ಕೇಳಿದಾಗ, ಅವರ ಅಜ್ಜಿ ಹತ್ರನೇ ಕೇಳಿದಾಗ ಮನಸ್ಸಿಗೆ ತುಂಬ ನೋವಾಗ್ಬಿಡ್ತು, ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಇದು ಈ ಕಥೆನೇ ಮಾಡ್ಬೇಕು ನಾನು ಅಂತ ಅಂದ್ಬಿಟ್ಟು ಫುಲ್ ಸ್ಟಡಿ ಮಾಡಿದೆ. ಸ್ಕ್ರೀನ್ ಪ್ಲೇ, ಡೈಲಾಗು ಎಲ್ಲ ಮಾಡ್ಕೊಂಡು, ಮೂಲ ಕತೆ ಅಜ್ಜಿ ಹತ್ರ ತಗೊಂಡು 10% ನನ್ನ ಕಮರ್ಷಿಯಲ್ಗೆ ಅಟ್ಯಾಚ್ ಮಾಡ್ಕೊಂಡು 90% ಅವ್ರ ಅಜ್ಜಿ ಹೇಳಿದ ಕಥೆನೇ ಇದು ಮಾಡಿದೆ. ಆ ಕತೆ ನಾನು ಹೇಳ್ಬಾರ್ದು, ಮೇನು ನಡೆದಿರಲ್ಲ, ನಡೆದಿದೆ ಇವತ್ತು ನಾನು ಇದರಲ್ಲಿ ಎಲ್ಲ ದೊಡ್ಡ ದೊಡ್ಡ ಘಟನೆಗಳು ಆ ಟೈಮಲ್ಲಿ ಫುಲ್ ನಡೆದೋಗಿದೆ ಅದು ಘಟನೆ. ಸ್ಪ್ರೆಡ್ ಮಾಡಿದ್ರು. ದಲಿತರು ಮತ್ತು SC ST ಅವರು ಗೌಡ್ರುಗಳು ಹೆಂಗೆ ನಡೆಸ್ಕೋತಾರೆ. ಇವತ್ತೇನೋ ಬಿಡಿ, ಕಾನೂನು ಇದೆ, ಕೋರ್ಟ್ ಇದೆ, ಎಲ್ಲ ಇದೆ, ಅಲ್ಟ್ರಾಸಿಟಿ ಕೇಸ್ ಇದೆ, ಎಲ್ಲ ಇದೆ. ಅವತ್ತಿನ ಇದ್ರ ಕಾಲಘಟ್ಟದಲ್ಲಿ ಇಲ್ಲ ಅದೆಲ್ಲ. ಆ ಟೈಮಲ್ಲಿ ನಡೆದಿರೋಂಥ ಘಟನೆ, ಎರಡು ಜನ, ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಅಮಾಯಕವಾಗಿ ಇದಾಗ್ಬಿಡುತ್ತೆ ಕತೆ. ನಿಮಗೆ ಎಲ್ಲ ಥಿಯೇಟ್ರಲ್ಲಿ ನೀವು ಮುಂದೆ ನೀವು ನೋಡ್ತೀರಾ.
ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದಿರೋಳು. ಸೊ ನಾನು ಕನ್ನಡದವಳು. ಆ್ಯಂಡ್ ಸರ್, ಕುಂಕುಮ್ ಹರಿಹರನ್ ಅಲ್ಲ, ಕುಂಕುಮ್ ಹರಿಹರ್, ದಾವಣಗೆರೆ ಆ ಕಡೆ ಎಲ್ಲ ಬರುತ್ತಲ್ಲ, ಕಲಬುರ್ಗಿ ಆ ಕಡೆ ಎಲ್ಲ, ಸೊ ಆ ಹರಿಹರ. ಹಾಂ, ಸೊ ಸಿನಿಮಾ ಬಗ್ಗೆ ಅಂತ ಬಂದಾಗ ನಮ್ಮ ಡೈರೆಕ್ಟರು ಪಾಪ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಹಾಗೆ ನಾನು ಮಾಡಿದ್ದೀನಿ, ನಮ್ಮ ಪೂರ್ತಿ ಟೀಮ್ ಕಷ್ಟಪಟ್ಟು ಮಾಡಿದ್ದೀವಿ. ಸೊ ಸಿನಿಮಾ ಬಗ್ಗೆ ಈಗ ಏನೂ ಹೇಳೋಕ್ಕಿಲ್ಲ, ಎಲ್ಲ ಅವರೇ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ. ಇದು ರಿಯಲ್ ಲೈಫಲ್ಲಿ ನಡೆದಿರೋ ಅಂಥ ಇನ್ಸಿಡೆಂಟ್ ಅಂತ ಹೇಳ್ತಿದ್ದಾರೆ ಅಷ್ಟೇ. I don't have any other words. Sorry. So story ಕೇಳ್ಬಿಟ್ಟು ಒಪ್ಕೊಂಡೆ. ಆ್ಯಕ್ಚುಲಿ ನಾನು ಸ್ಟೋರಿ, ರಿಯಲ್ ಸ್ಟೋರಿ ಅಂತ ಬಂದಿದ ತಕ್ಷಣ ನನಗೆ ಇಲ್ಲ ಮಾಡಲೇಬೇಕು ಅನ್ನೋ ಇದಿತ್ತು. ಸಿನಿಮಾ ಮಾಡಿದ್ವಿ, ಹೇಗೋ ಮುಗೀತು, ಈಗ ರಿಲೀಸಿಗೆ ಬಂದಿದೆ. ಸಿನಿಮಾ ನಾನು ನೋಡಿಲ್ಲ, ಡಬ್ಬಿಂಗ್ ನಾನು ಮಾಡಿಲ್ಲ. Maybe director point of view ಇಂದ ಅದು ಬೇರೆ ಥರ ಬೇಕಿತ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ಸಿನಿಮಾ ನೋಡಿಲ್ಲ, ಸೊ ಚೆನ್ನಾಗಿದೆಯಾ ಇಲ್ವಾ ಅಂತ ನಾನು ಹೇಳೋಕ್ಕಾಗಲ್ಲ. ಜನರು ನೋಡ್ತಾರೆ, ಅವ್ರು ಬೆಳೆಸ್ತಾರೆ ಅಷ್ಟೇ ಸರ್.
ಇದಕ್ಕೆ ಮುಂಚೆ ಯಾವ್ದಾರ ಮಾಡಿದ್ದೀರಾ ಮೇಡಮ್?
ಹಾಂ ಸರ್, ಬ್ಯಾಕ್ ಬೆಂಚರ್ಸ್ ಅಂತ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಇನ್ನೂ ನಡೀತಾ ಇದೆ ಸರ್.
ಯಾಕೆ ಡಬ್ಬಿಂಗ್ ಯಾಕೆ ಅವ್ರ ಕೈಲಿ ಮಾಡ್ತೀವಿ?
ಡಬ್ಬಿಂಗ್ ಬಂದ್ಬಿಟ್ಟು ಮಾಡ್ಸೋಕ್ಕೆ ಆ ಟೈಮಲ್ಲಿ ಫುಲ್ ತೊಂದರೆ ಆಗಿತ್ತು. ಏನು ತೊಂದರೆ ಅಂತಂದರೆ, ಅವ್ರ ಅಮ್ಮ ತೀರೋಗ್ಬಿಟ್ಟಿದ್ರು ಆ ಟೈಮಲ್ಲಿ. ಫೋನ್ ಮಾಡಿದೆ 2-3 ಸರಿ, ತುಂಬ ಕಷ್ಟದಲ್ಲಿದ್ದರು ಆ ಟೈಮಲ್ಲಿ. ಸರಿ, ನಮಗೆ ವಿಧಿ ಇಲ್ಲ ಅಂದ್ಬಿಟ್ಟು ಕಂಪ್ಲೀಟ್ ಮಾಡಿಬಿಟ್ಟೆ. ಚಿತ್ರ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ ಡಬ್ಬಿಂಗು, ಚೆನ್ನಾಗಿ ಮಾಡಿದ್ದಾರೆ ಸಿಂಗರು.
Stage. Actually, I'm very proud to be here. The Bengaluru and Kannada movie industry, we are having some kind of bond because my father is a music composer who worked on.
لا لا لا، أنا يبغى أعرف، أنا في أعرف عربي، أنا في كلام ما في مشكلة. ಅಲ್ಲಲ್ಲ, ಅದೇ ಹೇಳ್ತಾ ಇರೋದು. ನಾನು ಪ್ಯೂರ್ ಮಂಡ್ಯದವನು. ಮಂಡ್ಯ ಗೌಡರು ಇದರಲ್ಲಿ ನಾನು ಇರೋದು. ಬಟ್ ಈ ಸಿನಿಮಾದಲ್ಲಿ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ಕುಮಾರಣ್ಣ. ನಮ್ಮ ಮನೆಗೆ ಬಂದು ಹೇಳಿದ್ರು ಪಾತ್ರ ಒಂದು ಈ ಥರ ಪಾತ್ರ ಇದೆ ಅಂತ. ಕುಮಾರಣ್ಣನಿಗೆ ಹೇಳಿದೆ, ದಯವಿಟ್ಟು ಬಿಟ್ಬಿಡು, ಯಾಕಂದರೆ ನನ್ನ ಹೆಂಡ್ತಿ ನನಗೆ ಚೆನ್ನಾಗಿ ಹೊಡಿತಾಳಪ್ಪ. ಹೆಂಗೆ ಬಾರಿಸ್ತಾರಂದರೆ ಅದು ಇಬ್ಬರು ಹೆಂಡ್ತಿ, ಒಂದು ದುಬೈ ಒಂದು ಇಂಡಿಯಾ. ಅಣ್ಣ ಹೇಳಿದ್ರಲ್ಲ, ಅದಕ್ಕೆ ಕಂಪ್ಲೀಟ್ ಕೌಂಟ್ರ್ ಕೊಟ್ಬಿಡೋಣ, ಯಾಕಂದರೆ ನಾಳೆ ಇದಾಗಬಾರ್ದು. ಇಬ್ಬರು ಸೌದಿ ಇದೆ, ದುಬೈಲೇ. ಆಮೇಲೆ ನಾನು ಹೇಳ್ದೆ, ಇಬ್ಬರು ಸೇರ್ಕೊಂಡು ಹೊಡಿತಾರೆ ಕಣ ಅಣ್ಣ, ಬೇಡ, ನಿನ್ನ ಕಾಲು ಮುಗಿತೀನಂದೆ. ಇಲ್ಲ, ಅದೇ ಹೇಳ್ಕೊಂಡು ಬರ್ತಾ ಇದ್ದೀನಿ ಸರ್, ಬಿಟ್ಬಿಡಪ್ಪ ಅಂದ್ರೆ ಅದೇ ಪಾತ್ರದ ಬಗ್ಗೆನೇ ನಡೀತಾ ಇರೋದು. ಒಂದು ಹುಡುಗ ಗೌಡನ ಪಾತ್ರ ಭಾಳ ಕೆಟ್ಟವನು. ಸಿನಿಮಾದಲ್ಲಿ ನೋಡಿದವರೆಲ್ಲ ತುಂಬ ಹೋಗಿದ್ದಾರೆ, ಒಳ್ಳೆ ಮಗ ಹಿಂಗೆ ಮಾಡಿದ್ದಾನೆ, ಹಂಗೆ ಮಾಡಿದ್ದಾನೆ, ಇಡೀ ಊರಿಗೆ ಓಡಾಡಿಸಿದ್ದಾನೆ, ಎಲ್ಲ ಮನೆಗೆ ಹೋಗಿ ದೀಪ ಹಚ್ತಾನೆ ಇವನು, ದೀಪ ಆರಿಸ್ತಾನೆ, ಏನೇನೋ ಕೊಟ್ಟಿದ್ದಾರೆ ಡೈಲಾಗು. ತುಂಬ ಚೆನ್ನಾಗಿದೆ ಪಾತ್ರ. ಆ ಪಾತ್ರಕ್ಕೆ ಎಲ್ಲ ನೋಡಿದ್ದಾರೆ, ನೋಡ್ಬಿಟ್ಟು ಹೇಳಿದ್ದಾರೆ ಮೊನ್ನೆ ಚೆನ್ನಾಗಿ ಮಾಡಿದ್ಯಪ್ಪ ಅಂತ. ಕುಮಾರಣ್ಣ ತುಂಬ thanks. ಆಮೇಲೆ ಅವರ ಮೂವಿ ಗಾಯತ್ರಿಯಲ್ಲಿ ಕೂಡ ಮೇನ್ ವಿಲನ್ ಮಾಡಿದೆ. ಈಗ 18 ಕರೆ ಅಂತ ಮಾಡಿದ್ದಾರೆ, ಅದರಲ್ಲೂ ಕೂಡ ಒಂದು ಪಾತ್ರ ಮಾಡಿದ್ದೀನಿ. ಪಾತ್ರ ತುಂಬ ಚೆನ್ನಾಗಿದೆ. ಯಾಕಂದರೆ ಈ ನನ್ನ ಫಿಲ್ಮಿ ಜರ್ನಿದಲ್ಲಿ ಈ ಥರ ಪಾತ್ರ ನಾನು ಎಲ್ಲೂ ಮಾಡಿಲ್ಲ. ಯಾಕಂದರೆ 12 ದಿವಸ ಪಾತ್ರ ಕೊಟ್ಟಿದ್ದಾರೆ. ಎಲ್ಲ ಸಿನಿಮಾದಲ್ಲಿ 3 ದಿವಸ 4 ದಿವಸ ಕೊಡೋರು. ಇದು ಸ್ವಲ್ಪ ಕುಮಾರಣ್ಣ ಚೆನ್ನಾಗಿ ಪಾತ್ರ ಕೊಟ್ಟಿದ್ದಾರೆ.
ನನಗೆ ಕುಮಾರಣ್ಣ ಕರೆದು ಈ ಚಿತ್ರದಲ್ಲಿ ಒಂದು ಪಾತ್ರ ಇದೆ, ನೆಗೆಟಿವ್ ರೋಲ್ ಮಾಡಬೇಕು ಅಂತ ಕೇಳ್ಕೊಂಡ್ರು. ಖಂಡಿತ ಬರ್ತೀನಿ. ಈಗಾಗಲೇ ಅವ್ರ ಪಿಕ್ಚರ್ ಇದು ಮೂರನೇ ಪಿಕ್ಚರ್ ಮಾಡ್ತಾ ಇರೋದು. ಹಳ್ಳಿ ಸೊಗಡು ತೆಗಿತಕ್ಕಂಥ ಒಂದು ಸಿನಿಮಾದ ಕಥೆ ಇದು. ಇದರಲ್ಲಿ ಕತೆ ಬಗ್ಗೆ ಎಲ್ಲ ಕುಮಾರಣ್ಣ ಹೇಳಿದ್ದಾರೆ, ನಾನೇನು ಹೇಳಬೇಕಾಗಿಲ್ಲ. ಇದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಒಂದು 3-4 ದಿನ ಕ್ಯಾರೆಕ್ಟರ್ ಕೆಲಸ ಕೊಟ್ಟು ಮಾಡಿದ್ದೀವಿ.
ನಂಗೆ ತುಂಬ ಸಂತೋಷ ಆಯಿತು. ಈ ಟೀಮಲ್ಲಿ ಎಲ್ಲರೂ ಅಣ್ಣ ತಮ್ಮದ ಅವಿಭಾಜ್ಯ ಕುಟುಂಬ ಥರ ಎಲ್ಲ ಸೇರಿ, ಒಗ್ಗಟ್ಟಲ್ಲಿ ಸೇರಿ ಈ ಸಿನಿಮಾನ ಕಂಪ್ಲೀಟ್ ಮಾಡಿದ್ದೀವಿ. ನಿಮ್ಗಳ ಆಶೀರ್ವಾದ ಇರಬೇಕು. ಕಲಾವಿದರನ್ನ ಬೆಳೆಸಿ, ಕನ್ನಡ ಉಳಿಸಿ, ನಮ್ಮನ್ನು ಹರಸಿ ಅಂತ ಕೇಳ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ವಂದನೆಗಳು. ನಾನು ಹಾಸನ ಜಿಲ್ಲೆಯಾದ ಶುಂಠಿ ವ್ಯಾಪಾರಸ್ಥ. ನಾನು ಹಿಂಗೆ ಸಿನಿಮಾದಲ್ಲಿ ಒಂದು ಆ್ಯಕ್ಟ್ ಮಾಡ್ಬೇಕಂತ ಒಂದು ಮನಸ್ಸಲ್ಲಿತ್ತು. ಎಲ್ಲರೂ ನಂಗೆ ಸಿಕ್ಕಿತ್ತಿಲ್ಲ ಚಾನ್ಸು. ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ಎಲ್ಲ ನಮ್ಮ ಫ್ರೆಂಡೆಲ್ಲ ನೋಡ್ತಿದ್ರು ಇವ್ರ ಬಗ್ಗೆ, ಕುಮಾರ್ ಸರ್ ಬಗ್ಗೆ ನೋಡ್ತಿದ್ರು. ಏ, ಒಬ್ಬ ಡೈರೆಕ್ಟರ್ ಇದ್ದಾರೆ, ಮಾಡ್ತೀನಿ ಅಂತ ಕೇಳಿದ್ರು. ಅವ್ರ ನಂಬರ್ ಇದ್ರು ಕೊಡು, ನಾನು ಮಾತಾಡ್ತೀನಿ ಅಂತ ಅಂತಂದೆ. ಆಗ ಇವ್ರ ಹತ್ರ, ಕುಮಾರ್ ಸರ್ ಹತ್ರ ಒಂದ್ಸರಿ ಕಾಲ್ ಮಾಡಿದೆ. ಕಾಲ್ ಒಂದು ವರ್ಷದ ಹಿಂದೆ. ಸರಿ ಬಿಡಪ್ಪ, ಯಾವ್ದಾದ್ರು ಚಾನ್ಸ್ ಸಿಕ್ಕಾಗ ಹೇಳ್ತೀನಪ್ಪ ಅಂತ ಹೇಳಿದರು. ನಮಗೆ ಕಾಲ್ ಮಾಡ್ಕೊಂಡು ಫ್ರೆಂಡ್ಶಿಪ್ ಆಯಿತು. ಫ್ರೆಂಡ್ಶಿಪ್ ಆದಮೇಲೆ ಒಂದು ದಿವಸ ಕಾಲ್ ಮಾಡಿದರು, ಒಂದು ಆಡಿಷನ್ ಇದೆ ಬಾರಪ್ಪ ನೋಡೋಣ ಅಂತ ಅಂತವ. ಕುಮಾರ್ ಸರ್ ಮೀಟ್ ಮಾಡಿದೆ. ಮೀಟ್ ಮಾಡಿದಾಗ ಅವಾಗ ಒಂದು ಪಾತ್ರ ಇದೆ ಮಾಡ್ತೀನಿ ಅಂತ ಕೇಳಿದ್ರು. ಹೌದು ಸರ್, ನೀವು ಯಾವ ಪಾತ್ರ ಕೊಟ್ಟರು ನಾನು ಮಾಡ್ತೀನಿ ಸರ್ ಅಂತ ಹೇಳಿದೆ. ಹಾಗಾಗಿ ಸರಿ, ಸ್ಟೋರಿ ಏನು ಹೇಳಿಲ್ಲ ಅವ್ರು ನನಗೆ. ಬಂದೆ, ಅವ್ರು ಕೇಳಿದ ಕೇಳಿ ಕೊಟ್ಟ ಪಾತ್ರ ನಾನು ಮಾಡಿದೆ. ಹಂಗಾಗಿ ನಾನು ಜವಾಬ್ದಾರಿಕೆ ನಾನು ಪಾತ್ರ ವಹಿಸಿದ್ದೀನಿ. ಆಲ್ರೆಡಿ ಕುಮಾರ್ ಸರ್ ಮಾತಾಡಿದ್ದಾರೆ, ನಂದ್ ಕುಮಾರ್ ಸರ್ ಮಾತಾಡಿದ್ದಾರೆ, ಪ್ರೊಡ್ಯೂಸರ್ ಆದ ಎಲ್ಲ.
ಸೊ ಎಸ್, ಪ್ರೀತಿಯ ಹುಚ್ಚ ಸಿನಿಮಾದ ಸಿಡಿ ಚೋಲ್ ಏನಿದೆ ಅದು ನಿಮ್ಮ ಮುಂದೆ ಲೋಕಾರ್ಪಣೆ ಆಗಿದೆ. So yes, it's requested, congratulations ಅಂತ ನಮ್ಮೆಲ್ಲರ ಪರವಾಗಿ ನಾನೇ ಹೇಳ್ತಾ ಇದ್ದೀನಿ. ಅಂಡ್ ಈ ಒಂದು ಸಿನಿಮಾ ಇದೇ ತಿಂಗಳು 18ನೇ ತಾರೀಕು ಬರ್ತಾ ಇದೆ. ಸೊ ಆದಷ್ಟು ಆದಷ್ಟು ನಮ್ಮ ಮಾಧ್ಯಮ ಮಿತ್ರರು ಈ ಒಂದು ಸಿನಿಮಾ ಪ್ರಮೋಟ್ ಮಾಡಿ.